Hi hello, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬಸವನ ಜಯಂತಿ ದಿನ ಶೂಟ್ ಮಾಡಿರುವಂತಹ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಬಸವನ ಜಯಂತಿ ಹಿಂದಿನ ದಿನ ಮತ್ತು ಅವತ್ತಿನ ದಿನ, ಹಾಗೆ ಪಾಪುದು ನಮ್ಮ ಕ ನಾಮಕರಣ ಇತ್ತಲ್ವ, ಅದ್ರದ್ದು ಸ್ವಲ್ಪ ಶಾಪಿಂಗ್ ವಿಡಿಯೋ. ಜಾಸ್ತಿ ಏನು ಶಾಪಿಂಗ್ ಮಾಡಿಲ್ಲ, ಸ್ವಲ್ಪ ಶಾಪಿಂಗ್ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ನಾನು ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ವಾ ದೇವ್ರ ಮನೆಯನ್ನು ವಾ ಒರೆಸ್ಬಿಟ್ಟು ಪೂಜೆ ಮಾಡ್ತಾ ಪೂಜೆನ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಿಂದಿನ ದಿನ ರೆಡಿ ಮಾಡಿ ಇಟ್ಕೊಂಡೆ, ಯಾಕಂದರೆ ಬೆಳಗ್ಗೆ ಪಾಪುನ ರೆಡಿ ಮಾಡಿ ನಾವು ರೆಡಿಯಾಗಿ ಪೂ ದೇವಸ್ಥಾನಕ್ಕೆ ಹೋಗೋದು ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಪೂಜೆ ಎಲ್ಲ ಆಯಿತು, ಸ್ವಲ್ಪ ಲೇಟೇ ಆಯಿತು ಪೂಜೆ ಮಾಡೋ ಅಷ್ಟರಲ್ಲಿ. ಆನಂತರ ಬೆಳಗ್ಗೆ ಬ್ರೆಡ್ಡು ಮತ್ತು ಕಾಫಿನ ಕುಡಿದ್ವಿ, ಮತ್ತೇನು ಬ್ರೇಕ್ಫಾಸ್ಟ್ ಅಂತ ಮಾಡಲಿಲ್ಲ. ಮಧ್ಯಾಹ್ನ ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಗೃಹ ಪ್ರವೇಶ ಇತ್ತು, ಆ ಗೃಹ ಪ್ರವೇಶಕ್ಕೆ ಹೋದ್ವಿ. ಕ್ರಿಶ್ಚಿಯನ್ಸ್ದವ್ರದ್ದು ಚೆನ್ನಾಗಿ ಮಾಡಿದರು ಅವರು. ನಮ್ಮ ಥರ ಏನು ಪೂಜೆ ಎಲ್ಲ ಮಾಡಲ್ಲ, ಬರೀ ಹೋಮ್ ಡೆಕೋರೇಷನ್ಸ್ ಮಾಡಿ ಮಾಡಿದರು. ಚೆನ್ನಾಗಿತ್ತು, ಮನೆ ಚೆನ್ನಾಗಿ ಕಟ್ಟಿದ್ದಾರೆ. ಅವರಿಗೆ ಸಣ್ಣನೇ ನಾನೇ ಗಿಫ್ಟ್ ಕೊಡ್ತೀನಿ ಅಂತ ವಿಶ್ ಮಾಡಿದ್ಲು. ಪಾಪನ ಆಂಟಿ ಎತ್ಕೊಂಡಿದ್ದಾರೆ. ಹಾಗೆ ಅಲ್ಲಿ ಮಾತಾಡಿಸ್ಕೊಂಡು ಮುಗಿಸ್ಕೊಂಡು ಊಟ ಮಾಡಿಕೊಂಡು ಮನೇನ ಒಂದ್ಸರಿ ತೋರಿಸ್ತಾ ಇದ್ದೀನಿ. ಇದು ಕಿಚನ್ನು. ನನಗೆ ಬಸವನ ಜಯಂತಿ ದಿನ ಏನಾದ್ರೂ ಗೋಲ್ಡ್ ಪರ್ಚೇಸ್ ಮಾಡೋ ಅಭ್ಯಾಸ ಇದೆ, ಬಟ್ ಹಾಗಂತ ದೊಡ್ಡದೇನು ಪರ್ಚೇಸ್ ಮಾಡಲ್ಲ, ಮೊದಲಿಂದನೂ ಅಷ್ಟೇ. ಯಾಕಂದರೆ ಎಲ್ಲ ಸಿಚುವೇಶನು ಹೇಗಿರುತ್ತೋ ಇಯರ್ಲಿ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಮೊದಲಿಂದನೂ ನಾನು ಮೂಗುಬಟ್ಟೆ ಪರ್ಚೇಸ್ ಮಾಡ್ತೀನಿ. ಅದೊಂದನ್ನೇ ಪರ್ಚೇಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಮೂಗುಬಟ್ಟು ತೊಗೊಂಡೆ ಅವತ್ತು. ನೀವೆಲ್ಲ ಬೇರೆ ಎಲ್ಲರೂ ಏನೇನು ತೊಗೊಂಡ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದು ಸನಾ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಬಂದಳು, ಹಾಗಾಗಿ ವಿಡಿಯೋ ಹೇಗೇಗೋ ಮಾಡಿಬಿಟ್ಟಿದ್ದಾಳೆ. ಹಾಗೆ ನಾನು ಕಾಲುಂಗುರ ಕೂಡ ನಂದು ಸೌದೋಗಿತ್ತು, ಅವತ್ತು ಕೂಡ ಅವತ್ತೇ ಚೇಂಜ್ ಮಾಡಿಕೊಂಡೆ. ನನ್ನ ತಂಗಿಗೆ ಬಟ್ಟೆ ತಗೋ ಅಂತ ಹೇಳಿದೆ, ಅವಳು ಬೇಡ ಅಂದ್ಲಲ್ವ, ಹಾಗಾಗಿ ಅವಳಿಗೆ ಒಂದು ಅವಳೊಂದು ಬೆಳ್ಳಿ ಕಾಯಿನ್ ತೊಗೋಬೇಕು ಅಂತಿದ್ಲು, ಅವಳಿಗೊಂದು ಬೆಳ್ಳಿ ಕಾಯಿನ್ನ ಕೊಡಿಸ್ದೆ.
So then, why?
ಊಟ ಮುಗಿಸ್ಕೊಂಡು ಆನಂತರ ನನ್ನ ತಂಗಿ ಬರ್ತಿದ್ಲು ಬ್ಯಾಂಗ್ಳೂರಿಂದ, ಅವಳನ್ನು ಪಿಕಪ್ ಮಾಡ್ಕೊಳ್ಳೋದಕ್ಕೆ ಅಂತ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಅವಳನ್ನ ಪಿಕಪ್ ಮಾಡಿಕೊಂಡು ಹಾಗೆ ಅಲ್ಲ ಹಾಗೆಯೇ ಶಾಪಿಂಗು ಮುಗಿಸ್ಕೊಂಡು ಬರೋಣ ಒಟ್ಟಿಗೆ, ಮತ್ತೆ ಮನೆಗೆ ಬಂದಮೇಲೆ ಏನು ಹೋಗೋದು ಅಂತ. ಅವಳೇ ನನ್ನ ತಂಗಿ ಅಲ್ಲಿ ನಿಂತಿದ್ದಾಳೆ. ಅವಳನ್ನ ಪಿಕಪ್ ಮಾಡಿಕೊಂಡು ನಂತರ ನಾವು ಇಲ್ಲಿ ಗಜಾನನ ಟೆಕ್ಸ್ಟೈಲಿಗೆ ಬ ಗಜಾನಂದ ಟೆಕ್ಸ್ಟೈಲ್ ಇದು ಹೊಸದಾಗಿ ಓಪನ್ ಆಗಿದೆ. ಆ ಶೋರೂಮ್ಗೆ ಬಂದ್ವಿ. ಚಿಕ್ಕ ಮಕ್ಕಳು ಬಟ್ಟೆ ಅಂತ ತುಂಬ ಚೆನ್ನಾಗಿತ್ತು. ನನಗಂತೂ ಒಂದಕ್ಕಿಂತ ಒಂದು ತುಂಬ ಇಷ್ಟ ಆಯಿತು. ಬಟ್ ನಾವು ತೊಗೊಳಕ್ಕೆ ಹೋಗಿದ್ದು, ನಾನೊಂದು ತೊಗೊಂಡೆ, ನನ್ನ ತಂಗಿ ಒಂದು ಕೊಡಿಸಿದ್ಲು. ಹಾಗೇ ಅವಳು ದೊಡ್ಡ ಮಗಳಲ್ವ, ಅವಳ ಮೇಲೆ ಇನ್ನೂ ಜಾಸ್ತಿ ಪ್ರೀತಿ ಸನನ್ ಮೇಲೆ, ಅವಳಿಗೆ ಒಂದು ಕೊಡಿಸಿದ್ಲು. ನಾನು ಅವಳಿಗೆ ಡ್ರೆಸ್ ತೊಗೊಳ್ಳೆ ಇಲ್ಲ ಸ್ಯಾರಿ ತೊಗೊಳ್ಳೆ ಅಂದೆ. ಬೇಡ ಅಕ್ಕ, ನನಗೆ ಸ್ಯಾರಿನೂ ಬೇಡ ಡ್ರೆಸ್ಸು ಬೇಡ ಅಂತಂದ್ಲು. ನಂತರ ನಾವು ಮ ಪಾಪದ್ದು ಶಾಪಿಂಗ್ ಆಯಿತು. ಪಾಪದ್ದು ಫಸ್ಟ್ ಆಗೋಯಿತು ಸೆಲೆಕ್ಷನ್ನು. ನಾನು ತುಂಬ ಸಿಂಪಲಾಗಿರೋ ಕಾಟನ್ ತೊಗೊಂಡೆ. ಮಗು ಸ್ವಲ್ಪ ಗ್ರ್ಯಾಂಡಾಗಿರೋದು ಹಾಕಿದ್ರೆ ತುಂಬ ಹೊತ್ತು ಇರೋಲ್ಲ ಅನ್ನೋ ಕಾರಣಕ್ಕೆ ನಾನು ಅಲ್ಲಿ ಎಲ್ಲ ಇದಿತ್ತಲ್ವ ಮಿರರು, ಅದರಲ್ಲಿ ನನ್ನನ್ನು ನಾನು ನೋಡ್ಕೊಳ್ತಾ ಇದ್ದೆ. ಶೋರೂಮ್ ಕೂಡ ಹಾಗೆ ಶೂಟ್ ಮಾಡಿಕೊಂಡೆ. ಪಾಪು ನನ್ನೇ ನೋಡ್ತಾ ಇದ್ಲು. ಆಮೇಲೆ ನನ್ನ ತಮ್ಮನಿಗೆ ಸೋದರ ಮಾವ ಆಗಬೇಕಲ್ವ, ಅವನಿಗೆ ನಾನು ಶರ್ಟ್ ಮಾತ್ರ ತೊಗೊಂಡೆ. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲಿ ಪಾಪುದು ಮಕ್ಕಳ ಸೆಕ್ಷನ್ನು, ಆ ಕಡೆ ಸ್ವಲ್ಪ ಗರ್ಲ್ಸ್ ಸೆಕ್ಷನ್ಸ್ ಇತ್ತು, ಚಿಕ್ಕ ಮಕ್ಕಳದು ಮತ್ತು girls tops, variety variety collections ಇತ್ತು. ನಾನು ಸ್ವಲ್ಪ ಕ್ರೌಡು ಇದೆಲ್ಲ ಯೋಚನೆ ಮಾಡಿದ್ರೆ ಇಲ್ಲಿಗೆ ಸ್ವಲ್ಪ ಮುಂದೆ ಬಂದರೆ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಗುತ್ತೆ. ರೀಸನಬಲ್ ರೇಟೆ, ಅಂಥ ಹೈ ರೇಟ್ ಏನಿಲ್ಲ. ಇದು ಚೆನ್ನಾಗಿದೆ, ಇದನ್ನು ಸ ನನಗೆ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದನ್ನು ವೇರ್ ಮಾಡ್ಕೊಂಡು ಬಂದರು, ಆಯಿತು. ನಮ್ಮ ಪಾಪುಗೆ ನನ್ನ ತಮ್ಮನಿಗೆ ಶರ್ಟ್ ತೊಗೊಂಡು ಕೆಳಗಡೆ ಬಂದ್ವಿ. ಕೆಳಗಡೆ ಬಂದಮೇಲೆ ಕೆಳಗಡೆನೂ ಸೆಕ್ಷನ್ಸ್ ಇತ್ತು. ಇಲ್ಲಿ ಏನೇನು ಸಿಗುತ್ತೆ ಅಂತ ಶಾಪ್ ಅವರೇ ಹೇಳ್ತಾರೆ. ಯಾಕಮ್ಮ?
ನನ್ನ ವಿಡಿಯೋದಲ್ಲಿ ಬರಲಿ ಅಂತ ಈ ಸಲ. ಟೂ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ರೇಟಾ?
ಆಮೇಲೆ Mysore silk, pure silk, semi silk ಎಲ್ಲ ಸಿಕ್ಕತ್ತೆ.
ಹಾಂ, ಟಾಪ್ಸಲ್ಲೆಲ್ಲ ಮ್ಯಾಕ್ಸ್ದೆಲ್ಲ ಸಿಗುತ್ತಾ?
ಟಾಪ್ಸ್, ಇದು ಫುಲ್ ಸೆಟ್, ಹುಡುಗರು ಬಟ್ಟೆ ಎಲ್ಲ ಸಿಕ್ಕತ್ತೆ. ಜೆಂಟ್ಸ್ ಬಟ್ಟೆ, ರೈಮಂಡ್ಸ್, ಲೇಲಿನ್ ಎಲ್ಲ ಇದೆ. ಬ್ಲೌಸ್ ಪೀಸಸ್, ಪೇಟಿ ಕೋಟ್ಸ್ ಎಲ್ಲ ಇದೆ.
ಬಂದೆ ಬಂದೆ.
ನಗ್ಬೇಡ ಜಾಸ್ತಿ.
ನೀನು ಅವಳ ಮಗಳಲ್ವಾ, ಅದಕ್ಕೆ ಅವಳು
ಕಣ್ಣ ನೀರು ಬರಂಗ್ ನಗ್ತಾಳೆ ನಳಿನಕ್ಕ. ನೋಡಕ್ಕ, ಕಣ್ಣ ನೀರು ನೋಡಕ್ಕ.
ನಿನ್ನೆ ನೋಡ್ತಾಳ ಅವಳು.
ಅಳೇ ಅಳೇ ಡಿಚ್ಚಿ ಡಿಚ್ಚಿ.
ಅವಳಿಗೆ ಭಯ ಬರ್ತಾಳೆ, ಸುಮ್ಮನೆ ಬರ್ತಾವಳೆ.
ಅವಳು ಮುಖ ನೋಡ್ತಾಳೆ ತುಂಬ ಡೀಪಾಗಿ.
ನೀನು ಕಂಫರ್ಟಾಗಿ ಎತ್ಕೊಂಡಾಗ ಇಲ್ಲ ಬಿಟ್ಟು ಹೋಗ್ಬಿಡ್ತಾಳೆ.
ಹ್ಞೂ, ತುಂಬ ಕಂಫರ್ಟಾಗಿ ಎತ್ಕೊಳೋದಿರಲಿ, ನನ್ನ ಮುಖ ನೋಡಿದ್ಮೇಲೆ ಅಳ್ತಾಳೆ.
ಹ್ಞೂ, ನಾನು ಬಿಟ್ಟು ಹೋಗ್ಬಿಡ್ತೀನಿ ಇವಳ ಹತ್ರ
ನಾನು ಬಿಟ್ಟು ಹೋಗ್ತೀಯ, ನನಗೆ ಕೊಡ್ತೀಯ.
ಕಳ್ಳಿ
ಅಂತ
ಹ್ಞೂ, ಅವಳು ಅದಕ್ಕೆ ಈಗ ಸುಮ್ಮನೆ ಹಂಗೆ ಕೊಡು, ನಾನು ಎತ್ಕೋತೀನಿ.
ಕಳ್ಳಿ ಕಳ್ಳಿ ಡಿಚ್ಚಿ
ಬಿಡ್ತಾಳೆ ಬಿಡು.
ಸುಮ್ಮನೆ ಕೊಡು, ನನಗೆ ಕೊಡ, ನನಗೆ ಕೊಡ.
ಕಳ್ಳಿ. ಇಲ್ಲ ಇಲ್ಲ
ಅವಳೆಲ್ಲ ಹೋಗ್ತಾವಳೆ ಕಣೆ, ಅವಳೆಲ್ಲ ಹೋಗ್ತಾವಳೆ. ನಮ್ಮಮ್ಮ ಇವಳು ಸಣ್ಣವಳಾದ್ರೂ ಅವಳಿಗೆ ಗೊತ್ತು.
ಅಕ್ಕ ನನಗೆ
ಕಳ್ಳಿ ಕಳ್ಳಿ ಕಳ್ಳಿ.
ಅಕ್ಕ ಮತ್ತು ನಾನು ಹೆಂಗೆ ತುಂಬ ಜೋರಾಗಿ ಅಳ್ತಾಳೆ ಅಕ್ಕ.
ಯಾರಮ್ಮ ಯಾರಮ್ಮ? ನಳಿನ ಚಿಕ್ಕಿನ ಚಿಕ್ಕ ನಳಿನ ಚಿಕ್ಕಿ ನಳಿನ ಚಿಕ್ಕಿ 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 ಕಳಿ.
ಅವಳಿಗೆ ಆಮೇಲೆ ನಾನು ಹೆಂಗೆ ಗೊತ್ತಾ, ಚೂರು ನಾನು ಅಟ್ಲೀಸ್ಟ್ ತಮಾಷೆಗೂ ರೇಗಿಸಿಲ್ಲ ಅವಳು ಒಂಚೂರು. ಅವಳು ನನ್ನ.
ಇಲ್ಲ ನನಗೆ ಸ್ಮೆಲ್ ಕಂಡು ಹಿಡ್ಕೊಂಡೆ.
ನನಗೆ ನೋಡು. ನಾನು ಆ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿದ್ದೆ.
ಅವಳು.
ನೆಕ್ಸ್ಟ್ ಡೇ ನಾನು ಪಾಪದ ನಾಮಕರಣ ಇತ್ತು ಅಂತ ಹೇಳಿದ್ನಲ್ಲ, ಆ ವಿಡಿಯೋನ ಹಾಕಿದ್ದೀನಿ. ಮೊದಲೇ ಹಾಕ್ಬಿಟ್ಟೆ ಆ ವಿಡಿಯೋನ. ಅದನ್ನು ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ, ಒಂದ್ಸರಿ ಹೋಗಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ನಾನು ಇದೇ ಫಸ್ಟ್ ಟೈಮ್ ಈ ಗ್ಲಾಸಲ್ಲಿ ಟೀ ಕಾಫಿ ಕುಡಿತಾ ಇರೋದು. ಇನ್ಸೈಡ್ ಓನ್ಲಿ ಹಾಟ್ ಇದೆ, ಔಟ್ ಸೈಡ್ ಎಲ್ಲ ಕೂಲ್ ಇದೆ ನೋಡಿ ಫ್ರೆಂಡ್ಸ್.
ಇದು ನಾನು ಬೆಳಗ್ಗೆ ಆವತ್ತು ಪೂಜೆ ಆದಮೇಲೆ ಕೋಟೇಶ್ವರಂಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೋದ್ವಿ. ಅಲ್ಲಿ ನಾನು ಬ್ರೇಕ್ಫಾಸ್ಟ್ ಮಾಡಿದ ವಿಡಿಯೋ ಯಾವುದೂ ಏನು ಶೂಟ್ ಮಾಡ್ಕೊಳ್ಳಿಲ್ಲ. ಕಾಫಿನ ಯಾಕೆ ಶೂಟ್ ಮಾಡ್ಕೊಂಡಿದ್ದೀನಿ ಅಂದರೆ, ಇದು ಒಳಗಡೆ ಬಿಸಿ ಇರುತ್ತೆ ಇನ್ಸೈಡಲ್ಲಿ, ಔಟ್ಸೈಡಲ್ಲಿ ತಣ್ಣಗಿರುತ್ತೆ. ಅದನ್ನು ನೋಡ್ಬಿಟ್ಟು ನಾನು ತಮಾಷೆ ಮಾಡಿದೆ.
ನಾನು ಸುಮ್ಮನೆ.
ಅದನ್ನು ನಾವು ಇವರೆಲ್ಲರೂ ಕಿಂಡಲ್ ಮಾಡ್ತಾಯಿದ್ರು, ಅದಕ್ಕೆ ಅದನ್ನು ಮಾತ್ರ ಶೂಟ್ ಮಾಡಿಕೊಂಡೆ.
ನಾನಂತೂ ಅವಳಿಗೆ ಸುಮ್ಮನೆ ಕುತ್ಕೊಳ್ಳೋಕೆ ಬಿಡಲಿಲ್ಲ, ವೀಡಿಯೋ ಮಾಡ್ಕೊಳ್ತಾ ಇದ್ನಲ್ಲ, ಅವಳಿಗೆ ಒಳ್ಳೆ ಟಾರ್ಚರ್ ಆಗಿಬಿಡುತ್ತೆ. ಪಾಪ ಅವಳು ನನ್ನ ಬರೀ ನನ್ನೇ ವೀಡಿಯೋ ಮಾಡ್ಕೊಳ್ತಿದ್ದೀಯಾ ಅಂತ ಹೇಳ್ಬಿಟ್ಟು ನನಗೆ ಹೇಳ್ತಾ ಇದ್ಲು. ಅದನ್ನು ಆ್ಯಸ್ it is voice ಹಾಕೋಣ ಅಂದರೆ ಅಲ್ಲಿ ಮ್ಯೂಸಿಕ್ ಆ್ಯಡ್ ಮಾಡಿದರು. ಆ ಕಡೆ ಅವಳಿಗೆ ನಾನು ಟಾರ್ಚರ್ ಮಾಡ್ತಾಯಿದ್ರೆ, ಈ ಕಡೆ ನನಗೊಬ್ಬಳು ಟಾರ್ಚರ್ ಮಾಡ್ತಾಯಿದ್ಲು, ಬೇಗ ಬಾ ಆಚೆ ಹೋಗೋಣ, ಆಟ ಆಡೋಣ ಆಟ ಆಡೋಣ. ಅಲ್ಲಿ ಗೇಮ್ಸ್ ಎಲ್ಲ ಇದೆ ಅಲ್ವ, ಅದಕ್ಕೆ ಆಟ ಆಡೋದಕ್ಕೆ ಅವಳಿಗೊಂದು ಎಕ್ಸೈಟ್ಮೆಂಟ್. ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಗೆ ನಾವು ಅವ್ರದ್ದು ಮನೆ ಗೃಹ ಪ್ರವೇಶಕ್ಕೆ ಹೋದ್ವಿ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದರು. ನಾವು ಆಗ್ತಾನೆ ಬ್ರೇಕ್ಫಾಸ್ಟ್ ತಿಂದಿರೋದ್ರಿಂದ ಗೃಹ ಪ್ರವೇಶ ಮುಗಿಸ್ಕೊಂಡು ಅಲ್ಲೇನು ಊಟ ಎಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ನಾವು ಮನೆಗೆ ವಾಪಸ್ ರಿಟರ್ನ್ ಆದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಾನು ಮಾಡುವಂತಹ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. Thank you for watching. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಹಾಗೆ ನನಗೆ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್. ನಾನು ಕೊನೆಯಲ್ಲಿ ಕೋಟೇಶ್ವರಮಲ್ಲಿ ತೆಗೆದಿರೋಂತಹ ಪಿಕ್ಗಳನ್ನ ಆ್ಯಡ್ ಮಾಡ್ತೀನಿ, ನೋಡಿಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.